ಚಂದ ಮಿಕ್ಸ್ ಮಾಡ್ತಾರೆ ಎಲ್ಲ.
ಗೌಟಿನೇ ತಗೋರಿ, ಯಾಕಾಗ ಮಾಡ್ತೀರಿ?
So hello guys, my new vlog. ಈ ಬ್ಲಾಗ್ದಾಗ ಏನ್ ತೋರ್ಸದ ಅಂದ್ರ, ನಮ್ಮ ಮಮ್ಮಿಯರು chicken ಮಾಡತ್ತಾರ. ಬರ್ರಿ, ಯಾವ ತರ ಮಾಡ್ತಾರ ಅಂತ chicken ತೋರಿಸ್ತಾ ಬರ್ರಿ. ಮತ್ ನಮ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಬೆಲ್ ಬಟನ್ ಒಂದ್ ತಪ್ಪದೆ ಮರಿಬೇಡ್ರಿ ಹೊಡ್ಯದ. ಚಲೋ ತೋರಿಸ್ತೆ ನಿಮಗ chicken ಯಾವ ತರ ಮಾಡತ್ತಾರ ಅಂತ. ಬರ್ರಿ. ಸೊ ಫ್ರೆಂಡ್ಸ್, ಇಲ್ಲಿ chicken ಅದ ನೋಡ್ರಿ. ಇಲ್ಲಿ ಕೊಯ್ಲತ್ತಾರ ಈಗ ನೋಡ್ರಿ.
ಡೈಲಿ chicken ಬೇಕ್ರಿ. chicken ಊಟ ಇದ್ರ ನಡೀತದ ನಮ್ಮ ಮಕ್ಳಿಗೆ ಡೈಲಿ.
chicken ಕೊಯ್ಲತ್ತಾರ ಅವ್ ನೋಡ್ರಿ. ಬೆಗ್ಗೋಳ್ ಹ್ಯಾಂಗ ಮಾಡತ್ತಾವ ನೋಡ್ರಿ. ಎರಡವ ಮೂರ್ ಇದ್ದೀವು, ಒಂದು ಹೊರ ಹೋಗ್ಯದ ಫ್ರೆಂಡ್ಸ್, ಒಂದ್ ಅದ ನೋಡ್ರಿ.
ನಾ ಕೇಳಿದ ಚೇಕ್ ಇದಕ್ ಹಿಂಗ್ ತೊಳಿಬೇಕ್. ಏನ್ ಬೀರ್ ಬೆಳ್ದಿದ್ರಾಗ ಎಲ್ಲ ಹಿಂಗೆಲ್ಲ ಈಗ ಹಿಂಗ್ ಕಾಣಿಸ್ತಾವ. ಈಗ ಜರ ಎಲ್ಲ ಚೆಕ್ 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 ಒಂದ್ ಕೊಡ ನೀರಾಗ ಫುಲ್ ಚೇಕ್ ತೊಳಿಬೇಕ್. ತೊಳೆದು ಎಲ್ಲ ಅಲ್ಲ ಬೆಳಗಡ್ಡಿ ಹಚ್ಬೇಕ್, ಕೊಬ್ಬರಿ, ಎಳ್ಳು, ಕಾಯಿ ಬೀಜ ಹಚ್ಬೇಡ್ದ್ರಿ, ಸರಿಯಾಗಿ ಅನ್ಸಲ್ಲ ಜರ. ಕೊತ್ಮುರಿ ಅದ ಹಾಕ್ಬೇಕು. ಶಾಜೀರಾ ಮಸಾಲಿ, ಚಿಟ್ಟಿ ಮಸಾಲಿ, ಬೋಜ್ಗರ್ ಮಸಾಲಿ, ಎಲ್ಲಾ ಮಸಾಲ ಹಾಕ್ಬೇಕ್ರಿ, ಟೇಸ್ಟ್ ಬರ್ತದ. ರುಚಿ ತಕ್ಕಟ್ಟು ಉಪ್ಪು, ಖಾರ ಎಷ್ಟು ಬೇಕು ಅಷ್ಟು ನಿಮಗ್ ತಕ್ಕಂಗ ಹಾಕೋಬೇಕ್ರಿ. ನಮ್ಗ್ ಸ್ವಲ್ಪ ಜಾಸ್ತಿನೇ ಬೇಕ್ರಿ ಖಾರ. ಕ್ಲೀನ್ ತೊಳ್ದ
ಸೊ ಫ್ರೆಂಡ್ಸ್, ನಮ್ಮ ಅಮ್ಮರಿ ಎಲ್ಲಾ ತೊಳದಾರ ನೋಡ್ರಿ. ಎಟ್ ಕ್ಲೀನ್ ತೊಳದಾರ ನೋಡ್ರಿ.
ಕ್ಲೀನ್ ತೊಳ್ದ ಈಗ ಇದೆಲ್ಲ ಪೂರ ಒಂದ್ ಹನಿ ನೀರಿಲ್ಗತಿ ಎಲ್ಲ ತೆಗ್ದು ಈಗ ಸುಕ್ಕ chicken ಮಾಡತ್ತಿದೇವ್ರಿ.
ಒಂದ್ರೊಳಗ ಹಾಕಿ ತೆಗಿತಾರ. ಮತ್
ಡೈಲಿ ಶೇರ್ವಾ. ನಾಳೆ chicken ಕರಿ ಮಾಡಿ ತೋರಿಸ್ತೇವ್ರಿ ನಿಮ್ಗೆ.
ಸೊ ಫ್ರೆಂಡ್ಸ್, ಮಾಡೋ ಟೈಮ್ ತೋರಿಸ್ತೇವ್. ಸೊ ಫ್ರೆಂಡ್ಸ್, ನಾ ಕನ್ಫ್ಯೂಸ್ ಇದ್ದಾರಿ. ನಮ್ಮ ಮಮ್ಮಿ ಮಾಡತ್ತಿಲ್ರಿ chicken, ನಮ್ಮ ಪಪ್ಪ ಮಾಡತ್ತಾರ್ರಿ. ಬರ್ರಿ, ನಿಮಗ್ ತೋರಿಸ್ತೆ. ನಪ್ಪ ಹೆಸರು ಕುಡಿದ ನಮ್ಮ ಮಮ್ಮಿ ಮಾಡತ್ತಾರೇನೋ ಅಂತ. ಬರ್ರಿ, ನಿಮಗ್ ತೋರಿಸ್ತೆ ಹ್ಯಾ ಮಾಡ್ತಾರ ನಮ್ಮ ಪಪ್ಪರ್.
ಮತ್ತೆ ಎಣ್ಣೆ ಈಗ
ನೋಡ್ರಿಕ್ಕ,
ಈಗ ಇಲ್ಲೇ ನೋಡು.
ಮೊಸರು
ಇಲ್ಲಿ ನೋಡ್ರಿಕ್ಕ, ನಮ್ಮ ಪಪ್ಪ ಹಾಕ್ಲತ್ತಾರ.
ಎಣ್ಣೆ ತ
ಎಣ್ಣೆ ಕೊಡಲತ್ತಾರ, ಎಣ್ಣೆ ಕೊಡ್ರಿ. ಅಕ್ಕ ಫ್ರೆಂಡ್ಸ್, ಎಣ್ಣೆ ಹಾಕಿದ್ರು ನೋಡ್ರಿ.
ಇದ್ರಾಗ ಬಿ ಅದಾವ ಇದು.
ಇ- ಇದ್ರಾಗ ಇಲ್ಲ ಇಲ್ಲ ಒಳ್ಳೇದ.
ಮತ್ತೇನದ?
ಮೊಸರು.
ಮೊಸರು ಹಾಕ್ಲತ್ತಾರ ಅಂತ.
ಇದು ಮೊಸರು ಅದ, ಮೊಸರು.
ಹಾ, ಮೊಸರು ಹಾಕ್ಲತ್ತಾರ ನೋಡ್ರಿ.
ಇದು ಮೊಸರು, ಇದು ಮೊಸರು ಅದ.
ಇಲ್ಲೇ ಇಟ್ಟಿರೋದು.
ಕಿತ್ತರಿ.
ಹಸಿ ಮೆಣಸಿನ್ಕಾಯಿ ಇಲ್ಲವ?
ಕಟ್ಟೆ ಮಾಡಿಲ್ಲ ಅಂತ ತರಕಾರಿ ಬಿಟ್ಟೆವ.
ಹಾ. ಸೊ ಫ್ರೆಂಡ್ಸ್, ಹಸಿ ಹಸಿ ಮೆಣಸಿನ್ಕಾಯಿ ಇಲ್ಲವ? ತರಕಾರಿ ಹುಟ್ಟಿ ಫ್ರಿಜ್ನಾಗ.
ಹಾ, ಫ್ರಿಜ್ನಾಗ.
ಸೊ ಫ್ರೆಂಡ್ಸ್, ಫ್ರಿಜ್ನಾಗ ಅಂತ ನಾ ಕಡೆ ಹೋಗಿದ ಎಲ್ಲದ.
ಐ ಈಗ ಬಂದೀವಿ ತೊಕೊಡಾರ ಫ್ರೆಂಡ್ಸ್. ಜಸ್ಟ್ ಬಂದ್ ತೊಕೊಡಾರ ಅರಸಲಿಕ್ಕೆ ಹಿಂಗ ಇಕ್ಕ್ಯಾರ. ಮುಚ್ಚ ನಡ್ದು ನೋಡ್ರಿಕ. ಪಪ್ಪ ಮಾಡ್ತಾರ ನೋಡ್ರಿ, ಇಷ್ಟಷ್ಟು ಮಾಡ್ತಾರ ಅಲ್ಲ ಅಷ್ಟೇ ಭಯಂಕರ ಮಾಡ್ತಾರ ನೋಡ್ರಿಕ. ಹಾಕಿದ್ರು
ಇದು ಶಾಜೀರಾ.
ಸಾಜರ ಮಸಾಲೆ ಹಾಕಿದ್ರು ನೋಡ್ರಿಕ.
ಶಾಜೀರಾ ಅದಕ್ಕೆ ಇದು ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಹಾಕ್ಲತ್ತಾರ ನೋಡ್ರಿ.
ಇದು ಉಳ್ಳಾಗಡ್ಡಿ ಅದ ನೋಡ್ರಿ ಫ್ರೆಂಡ್.
ಹ್ಮ್
ಉಳ್ಳಾಗಡ್ಡಿ. ಇದ್ರಾಗ ಏನ್ ಇಟ್ಟಿ ತಂಗಿ?
ಅನ್ನ ಆಚಿಗ ಅನ್ನ ಫ್ರೆಂಡ್ಸ್, ಈ ಕಡೆ chicken ಮಾಡತ್ತಾರ.
ಈ ಕಡೆ ಮಾಡ್ಕೊ, ಈ ಕಡೆ ನಿಂತೀನಿ. ಬಂದ್ ಮಾಡಿ ಈ ಕಡೆ ಬಾ.
ಊಟ ಮಾಡಿ ಬಿಡು.
ಮತ್ತ ನೋಡ್ರಿ ನಮ್ಮ ಪಪ್ಪ
ಇಟ್ಟಿದ್ರೆ ತುತ್ತಿಗೊಂದು ಉಳಕ್ ಹೋಯ್ತ.
ಇವು ಫಟ್ ಫಟ್ ಹಾರ್ತವು.
ಮಮ್ಮಿ ಹಾರ್ಲತ್ತಾವ ನೋಡ್ರಿ. ನಮ್ ಇದು ಪಡ ಪಡ ಹಾರ್ಲತ್ತಾವ ಫ್ರೆಂಡ್ಸ್ ನೋಡ್ರಿ, ಹಂಗ ಹಾರ್ಲತ್ತಾವ ನೋಡ್ರಿ. ಎಣ್ಣೆ ಚಟ್ಪಟ್ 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 ಅಲ್ಲತ್ತಾವ ಫ್ರೆಂಡ್ಸ್.
ಅರಿಶಿಣ.
ಮತ್ತೇನು ಅರ್ಶಿಣ, ಮತ್ತ್ ಇದ್ರೊಳಗೆ ಏನೇನವ, ಇದು ಬೆಳಗಡ್ಡಿ, ಇದು ಎಳ್ಳು, ಖಾ ಇದು ಎಂತ ಮಸಾಲೆ, ಇದ್ರೊಳಗ ಅರ್ಶಿಣ
ಮಸಾಲೆ ಮಸಾಲೆ.
ನಿಮಗ್ ಯಾರೇನಂದ್ರಿ?
ಹಾಕ್ಲತ್ ಹಾಕ್ಲತ್ತರ್ ನೋಡ್ರಿ ಫ್ರೆಂಡ್ಸ್.
ಪಪ್ಪಾಗಳು ಇದ್ದ ಕೊಡ ಒಯ್ಬಾರ್ದು ಒಳ ಮಾಡ್ರಿ ಅಂತ.
ಬೆಳಗಡ್ಡಿ ಹಾಕದವ್ರ ನೋಡ್ರಿ ಫ್ರೆಂಡ್ಸ್. ಒಟ್ಟು ಎಷ್ಟು ಇದು ಮಾಡ್ಯಾರ ಒಟ್ಟು ಹಾಕ್ಲತ್ತರ್ ನೋಡ್ರಿ.
ಇದು ಇದು ಬೆಳಗಡ್ಡಿ.
ಬೆಳಗಡ್ಡಿ ಹಾಕಿದ್ರು.
ಜರ ಸೌಟ್ ತರಿಪ.
ಸೋಟ್ ಬೇಕಂತ
ಇದೆಲ್ಲ ಮಿಕ್ಸ್ ಮಾಡೀನಿ.
ನೋಡ್ರಿ, ಮಿಕ್ಸ್ ಹೊಳ್ಳೆತ್ತಾರ ನೋಡ್ರಕ್ಕ.
ಎಲ್ಲ ಹಾಕಿನಿ.
ಹ್ಮ್
ಮೆಣಸಿನ್ಕಾಯಿ ಹಾಕಿದೀನಿ.
ಹ್ಮ್ ಹೆಚ್ಚಿಗೆ ಅನ್ನ ಮಾಡತ್ತಾರ.
ಹ್ಮ್.
ಎಲ್ಲ ಕೈ ಹತ್ರ ಕೊಟ್ರೆ ಮಾಡ್ತಾರ ಇವ್ರು.
ಬರಕೆ ತರ್ಲಿ.
ಖಾರ ಹಾಕ್ಲತ್ತಾರ ನೋಡ್ರಿ. ನೋಡ್ರಿ ನಮ್ಮ ಪಪ್ಪ. ಸೊ ಫ್ರೆಂಡ್ಸ್, ಇಕ್ಕ ಹಾಕಿದ್ರು ನೋಡ್ರಿ, ಎಲ್ಲ ಮಿಕ್ಸ್ ಮಾಡಿ chicken
ಇದು ಎತ್ತದಿಲ್ಲ.
ಸುಮ್ಮನೆ ನಾನೇ ಮಾತಾಡಿ ಮುಂದರ ನಮ್ ಕೈಯ ಒಬ್ಬರು ಬಂದ್ ನಿಂದ್ರಲ್ಲ ಸುಖ ಮಾಡ.
ಮಿಕ್ಸ್ ಹೊಳ್ಯತ್ತಾರ ನೋಡ್ರಿ. ಅದು ಇಲ್ಲ ಅನ್ನ ಮಾಡತ್ತಾರ. ಉಪ್ಪು ಹಾಕಿದ್ರು ನೋಡ್ರಿ ಇದ್ರೊಳಗ. ಬಗರ್ಲ ಅನ್ನ ಮಾಡತ್ತಾರ. ಯಾಕಲ್ಲಿ ಮಿಕ್ಸ್ ಹೊಳ್ಯತ್ತಾರ ನೋಡ್ರಿ. ಸೊ ಫ್ರೆಂಡ್ಸ್, ನಮ್ಮ ಮಮ್ಮಿ ಏನೋ ಮಾಡತ್ತಾರ. ಏನ್ ಮಾಡತ್ತೀರಿ?
ಮೊಸರು.
ಮೊಸರಿನಾಗ ಏನೇನ್ ಹಾಕ್ಯಾರ? ಉಪ್ಪು ಹಾಕ್ಯಾರ ಮತ್
ಎಲ್ಲ ಬೆಳಗಡ್ಡೆ ಹಾಕಿದ ಅಷ್ಟೇ, ಉಪ್ಪು ಬೆಳಗಡ್ಡಿ, ಸರ್ದಿ ಆಗಲ್ಲ ಜಾಸ್ತಿ.
ಉಪ್ಪು ಬೆಳಗಡ್ಡಿ ಹಾಕ್ಯಾರ, ಸರ್ದಿ ಆಗಲ್ಲ ಅಂತ. ಇಲ್ಲ ನಮ್ಮ ಪಪ್ಪ chicken ಮಾಡತ್ತಾರ. ಈ ಕಡೆ ನಮ್ಮ ಅಕ್ಕ ಇದು ಅನ್ನ ಮಾಡತ್ತಾರು ನೋಡ್ರಿ. ನೋಡ್ ಫ್ರೆಂಡ್ಸ್, ಹ್ಯಾಂಗ್ ಕುದ್ಲತ್ತದ ನೋಡ್ರಿಕ. ಹ್ಮ್ ಒಮ್ಮೆಲೆ ಹಿಂಗ್ ಬಾಯ್ದಾಗ ನೀರ್ ಹುಳತ್ತ ನೋಡ್ರಿ, ನೋಡತ್ತವ ನೋಡ್ರಿ.
ಸೊ ಫ್ರೆಂಡ್ಸ್, ಈಗ ಮಸಾಲೆ ಹಾಕ್ಲತ್ತಾರ ನೋಡ್ರಿ ಕವಳ. ಈಗ ಎಲ್ಲ ಹಾಕಿ ಅದ್ರೊಳಗೆ ಕೊಬ್ಬರಿ ಎಳ್ಳು ಅವ ನೋಡ್ರಿ, ಅದು ಹಾಕಿ ಮಿಕ್ಸ್ ಹೊಡಿತಾರ್ರಿ ನೋಡ್ರಿ. ಮಿಕ್ಸ್ ಹೊಡತ್ತಾರ ನೋಡ್ರಿ.
ನೀರೇ ಹಾಕಿಲ್ವನ, ಎಣ್ಣೆಗೆ ಕುದಿ ಬಂದ.
ನೀರ್ ಹಾಕಿಲ್ಲ, ಏನ್ ಹಾಕಿಲ್ಲ ಫ್ರೆಂಡ್ಸ್, ಖಾಲಿ ಎಣ್ಣೆಗೆ ಮಾಡತ್ತಾರ ನೋಡ್ರಿ. ಅದಕ್ಕ ಇವ್ ನೋಡ್ರಿ, ಹ್ಯಾಂಗ್ ಕುದಿತದ ನೋಡ್ರಿ, ಹಂಗ್ ಕಲರ್ ಬರ್ತದ. ಮತ್ತ್ ಥೋಡೆ ಅರ್ಶಿಣ ಹಾಕ್ಲತ್ತಾರ ನೋಡ್ರಿ. ಹಂಗ ಹಿಂಗ ಕುದಿಲತ್ತದ ನೋಡ್ರಿ, ಹಂಗ ಕಲರ್ ಬರ್ತಾ ಇರ್ತದ. ಅನ್ನ ಕೈಗೆ ಉಕ್ಲತ್ತದ, ಜರ ಸ್ಲೋ ಮಾಡ್ತೆ. ಮತ್ತ್ ಈಗ ಉಪ್ಪು ಹಾಕಿದಿಲ್ಲ ಫ್ರೆಂಡ್ಸ್, ಈಗ ಉಪ್ಪು ಹಾಕ್ಲತ್ತೀವಿ. ಮತ್ತ್ ಮಿಕ್ಸ್ ಹೊಳ್ಳತ್ತರು. ಸೊ ಫ್ರೆಂಡ್ಸ್, ಬ್ಯಾಳೆ ಆಯ್ತು. ಅಕ್ಕ ನೋಡ್ರಿ, ಈಗ ಒಮ್ಮೆರೆ ಎಲ್ಲ ಒಯ್ದು ಇಕ್ಲತ್ತಾರ. ಏ ನಾ ಕೊಡ ಒಯ್ಲತ್ತ ನೋಡ್ರಿ. ಕಿದೆಲ್ಲ
ಅದು ತಕೊಂಡು ಅಷ್ಟು.
ಫ್ರೆಂಡ್ಸ್, ಎಲ್ಲ ಐತಿ.
ನಾಳೆ ಬಂದ್ ಮಾಡ್ತಾ ನೀವು ಗಿನ ರಾತ್ರಿ ಬೆಳಕನ ಚಾಲು ಕಸಲಿಕ್ಕೆ ಇದು ಮಾಡ್ತೀರ.
ನಮ್ಮ ಪಪ್ಪ ಉಳ್ಳಾಗಡ್ಡಿ ಕೊಯ್ದವರು. ಮತ್ತ್ ಈಗ ನಿಂಬಿಕಾಯಿ ಕೊಯ್ಲತ್ತಾರ. ಅದ್ರ ಸಲಕ ಎಲ್ಲ ಮಮ್ಮಿಯರ್ ತರ್ಲತ್ತಾರ ನೋಡ್ರಿ.
ಇದು
ನೀ ಅದು ಇದು ಮಾಡತ್ತಿ ಪಲ್ಯ ಬರ್ತದೆ.
ಬ್ಯಾಳೆ ತಂದರು. ಈಗ ನಮ್ದು ಏನಿಲ್ಲ ನೋಡ್ರಿ, ಜಪ ಜಪ ಅಂತ ಈಗ ಉಂಡು ಪೆಟ್ಟು ಉಂಟು ನೋಡ್ರಿ. ನೋಡ್ರಿ, ಈಗ ಉಂಬಲ್ ತೋರಿಸ್ತೇವೆ. ಸೊ ಫ್ರೆಂಡ್ಸ್, ಈಗ ಊಟ ಮಾಡ್ತೇವೆ. ಬ್ಯಾಳೆ ಎಲ್ಲ ಮಾಡ್ಯಾರ ಈಗ ನೋಡ್ರಿ. ಅಕ್ಕ ನಾ ಭೀ ಉಳ್ಳತ್ತಿದೆ ಈಗ.
ಜರ ಮ್ಯಾಕ್ ಮಾಡ್ಕೊ. ಬಾದಾಗಿ ಈಗ ಚಂದ.
ಮಸ್ತ್ ಆಗ್ಯಾರ ಫ್ರೆಂಡ್ಸ್. ಎಷ್ಟ್ ನಂಬರ್ ಮಾಡ್ಯಾರಕ್ಕ. ನಮ್ಮ ಪಪ್ಪ ಮಾಡ್ಯಾರ ನೋಡ್ರಿ. ಇಲ್ಲ ಮಮ್ಮಿಯಾರು, ಇಲ್ಲ ನಮ್ಮ ಅಣ್ಣ ನೋಡ್ರಿ. ಸೊ ಫ್ರೆಂಡ್ಸ್, ಮತ್ತೆ ಮುಂದಿನ ಬ್ಲಾಗ್ದಾಗ ಸಿಗಾರ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.